ಮಿಥುನ ರಾಶಿಯ ಎಲ್ಲ ನನ್ನ ತಾಯಂದಿರಿಗೆ ಹಾಗೂ ಅಕ್ಕ ತಂಗಿಯಂದಿರಿಗೆ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಅಮ್ಮ ಒಂದು ವಿಶೇಷವಾದಂತಹ ಪ್ರಯತ್ನ ತಾಯಿ, ಏನಂದ್ರೆ ಸ್ತ್ರೀಯರಿಗೋಸ್ಕರ masa bhavishya ಅಂತ. ಈ ಸ್ತ್ರೀಯರಿಗೆ, ನಮ್ಮ ತಾಯಂದಿರಿಗೆ, ಅಕ್ಕ ತಂಗಿದಿರಿಗೆಲ್ಲ ಪ್ರತಿ ತಿಂಗಳು ಸಹ ಅವ್ರದೇ ಆದಂತಹ ಕೆಲವಿಷ್ಟು ಪ್ರಶ್ನೆಗಳಿರ್ತದೆ. ಅದನ್ನ ಕವರ್ ಮಾಡ್ಲಿಕ್ಕೆ ಈ ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ವಿಭಿನ್ನವಾದ ಪ್ರಯತ್ನ. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡೋಕ್ಕೆ, ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ನಿಮ್ಮ ವಾಟ್ಸಪ್ ಸ್ನೇಹಿತೆಯರ ಗ್ರೂಪ್ಗಳಲ್ಲಿ ಇದನ್ನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಆದಷ್ಟು ವಿಚಾರಗಳನ್ನ ಕವರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೂ ಏನಾದ್ರೂ ವಿಶೇಷವಾದ ವಿಚಾರಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ಪ್ರತಿ ತಿಂಗಳು ಹಿಂಗೆ ಸ್ತ್ರೀಯರಿಗೆ ವಿಶೇಷವಾದಂತಹ ಮಾಸ ಭವಿಷ್ಯದ ವಿಡಿಯೋ ಬೇಕು ಅಂದ್ರೆ ಈ ಒಂದು ವಿಡಿಯೋ ನನಗೆ ಹೆಚ್ಚಿನದಾದಂತಹ ಲೈಕ್ಸು, ಹೆಚ್ಚಿನದಾದಂತಹ ಶೇರ್ಸು, ಹೆಚ್ಚಿನದಾದಂತಹ ವ್ಯೂಸು ಇದೆಲ್ಲದೂ ಸಿಕ್ಕಿದ್ರೆ ಮಾತ್ರ ಮುಂದಿನ ತಿಂಗಳು ಸಹ ನಾನು ಸ್ತ್ರೀಯರಿಗೆ ವಿಶೇಷವಾದ ಮಾಸ ಭವಿಷ್ಯವನ್ನ ಮಾಡ್ತೇನೆ. ನೋಡಿ, ಈ ಒಂದು ವಿಡಿಯೋ ಮಾಡ್ಲಿಕ್ಕೋಸ್ಕರ ನಾನು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಧರ್ಮಶಾಲೆ ಅನ್ನುವಂತಹ ಸನ್ನಿಧಾನದಲ್ಲಿರ್ತಕ್ಕಂಥ ಬಂದಿದ್ದೇನೆ ಅಲ್ಲಿಗೆ. ಇಲ್ಲಿ ಬಾಣಲಿಂಗ ಸ್ವರೂಪಿಯಲ್ಲಿ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ ಆಗಿದೆ. ಆ ಲಿಂಗದಲ್ಲಿಯೇ ಹಿಂದ್ಗಡೆ ನಾಗನ ಸನ್ನಿಧಾನ ಆಗಿದೆ. ಅದ್ಭುತವಾದಂತಹ ಸುಬ್ರಹ್ಮಣ್ಯನ ಸುಬ್ರಹ್ಮಣ್ಯೇಶ್ವರನ ಶಕ್ತಿ ಇಲ್ಲಿ ನೂರಾರು ವರ್ಷಗಳ ಪೋ ಏನು ಬಹಳ ಐತಿಹ್ಯ ಇರತಕ್ಕಂತಹ ಒಂದು ಸುಬ್ರಹ್ಮಣ್ಯನ ಸನ್ನಿಧಾನ ಇದು. ಸೊ ಆದ್ರಿಂದ ಈ ಒಂದು ದೇಗುಲದ ಬಗ್ಗೆ ಈ ವಿಡಿಯೋ ಎಂಡ್ನಲ್ಲಿ ಸ್ವಾಮಿಯ ದರ್ಶನ ಎಲ್ಲ ಮಾಡಿಸ್ತೇನೆ ನಿಮಗೆ. ಇದಕ್ಕೋಸ್ಕರ ಸಪ್ರೇಟ್ ಆಗಿ ಒಂದು ವಿಡಿಯೋನೂ ಮಾಡ್ತೇನೆ, ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕ್ತೇನೆ, ಅದನ್ನು ಸಹ ದಯವಿಟ್ಟು ನೀವು ನೋಡಿ ಶೇರ್ ಮಾಡಿ. ಅದು ಸಹ ಸ್ವಾಮಿಯ ಸನ್ನಿಧಾನ ಎಲ್ಲಿದೆ ಅಂತ ಈ ದೇವಸ್ಥಾನದ ವಿಶೇಷ ಸೇವೆಗಳ ಬಗ್ಗೆಯೂ ಸಹ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಬಹುಮುಖ್ಯವಾಗಿ ಗ್ರಹ ಸ್ಥಿತಿಗಳನ್ನು ನೋಡೋದಾದ್ರೆ ಬಹಳ ಸಿಂಪಲ್. ಹನ್ನೆರಡು ಹಾಗೂ ಹದಿನಾಲ್ಕು, ಜೂನ್ ಹನ್ನೆರಡನೇ ತಾರೀಕು ಮಿಥುನ ರಾಶಿಗೆ ಶುಕ್ರ ಗ್ರಹ, ಜೂನ್ ಹದಿನಾಲ್ಕನೇ ತಾರೀಕು ಮಿಥುನ ರಾಶಿಗೆ ಬುಧ ಹಾಗೂ ರವಿ ಗ್ರಹದ ಸಂಚಾರ. ಇದು ಗ್ರಹ ಸ್ಥಿತಿಗಳು ಅಂತಂದಾಗ ಯಾವ ರೀತಿಯಲ್ಲಿರಲಿದೆ ನೋಡಿ. ಬಹಳ ಮುಖ್ಯವಾಗಿ ಬಂಗಾರ, ಬಂಗಾರ ಖರೀದಿ ಮಾಡ್ತೀವ ಗುರುಗಳೇ ಅಂತ. ಬಂಗಾರ ಖರೀದಿ ಮಾಡ್ತಕ್ಕಂದನುವೇ ಷಷ್ಠ್ಯಾಧಿಪತಿ ಲಾ ಲಾಭದಲ್ಲಿದ್ದಾನೆ ಯಾರು? ಕುಜಗ್ರಹ. ಆದ್ರಿಂದ ಬಂಗಾರ ಅಡಮಾನ ಇಡುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಗೋಲ್ಡ್ ಲೋನ್ಗೆ ಹೋಗುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಅದಾಗದೇ ಇರಲಿ ಅಂತ ಆದ್ರೆ ನಿಮ್ಮ ಆಭರಣಗಳಿಗೆ ಮೂರು ಅಥವಾ ಐದು ವೀಳ್ಯದೆಲೆಯನ್ನ ಹಿಂಗ್ ಸುತ್ತಿ ಅರಿಶಿಣದ ದಾರದಲ್ಲಿ ಕಂಠ ಹಾಕಿ ಇಟ್ಟುಬಿಟ್ರೆ ತುಂಬಾ ಒಳ್ಳೇದು. ಮಿಥುನ ರಾಶಿಯವರು ಜೂನ್ ತಿಂಗಳಲ್ಲಿ ಬಂಗಾರ ಅಡಕ್ಕೆ ಹೋಗದೆ ಇರಂಗೆ ಏನು ಕಾಪಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಹೋಗುವ ಸಾಧ್ಯತೆ ಜಾಸ್ತಿ ಇದೆ. ನೀವೇ ಕಾಪಾಡ್ಕೊಳ್ಳಿ ಹೆಂಗಾರು ಮಾಡಿ. ನಾನು ಒಂದು ಪ್ರಯತ್ನವನ್ನ ನಿಮಗೆ ಚಿಕ್ಕ ಸುಲಭ ಪ್ರಯತ್ನವನ್ನು ಹೇಳಿದ್ದೇನೆ, ಆಯ್ತಾ? ನೆಕ್ಸ್ಟ್ ಆರೋಗ್ಯ ಯಾವ ರೀತಿಯಲ್ಲಿರಲಿದೆ? ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಹದಿನಾಲ್ಕನೇ ತಾರೀಕಿನ ನಂತರ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ತುಂಬಾ ಚೆನ್ನಾಗೂ ಆಗುತ್ತೆ, ಒಳ್ಳೆ ರೀತಿಯಲ್ಲಿ. ಬಟ್ ಅಲ್ಲಿ ತನಕ ಅಂದ್ರೆ ಹದಿನಾಲ್ಕನೇ ತಾರೀಕಿನ ತನಕ ನಿಮ್ಮ ಆರೋಗ್ಯ ಅಷ್ಟು ಸುಸ್ಥಿರವಾಗಿರುವ ಸಾಧ್ಯತೆಗಳಿಲ್ಲ. ಪೀರಿಯಡ್ಸ್ ಪ್ರಾಬ್ಲಮ್ ಆಗಲ್ಲ, ಅದು ತುಂಬಾ ಚೆನ್ನಾಗೇ ಇದೆ, ಅದ್ರ ರಿಲೇಟೆಡ್ ಆಗಿರತಕ್ಕಂಥ ಯಾವ ಸಮಸ್ಯೆ ಇಲ್ಲ. ಮಾಸಿಕ ಋತುಚಕ್ರದ ವಿಚಾರದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಬೇರೆ ರೀತಿಯಲ್ಲಿಯೇ ನಿಮಗೆ ಸಮಸ್ಯೆ, ಆರೋಗ್ಯ ಬಾಧೆ ಆಗುವ. ಅದರಲ್ಲೂ ವಿಶೇಷವಾಗಿ ಹನ್ನೆರಡನೇ ತಾರೀಕಿನ ತನಕ ಶುಕ್ರ ಗ್ರಹ ಹನ್ನೆರಡನೇ ಮನೆಯಲ್ಲಿಯೇ ಇರ್ತಾನೆ, ವ್ಯಯಸ್ಥಿತನಾಗಿರ್ತಾನೆ. ಆದ್ರಿಂದ ಕೆಲವಿಷ್ಟು ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ವಿಶೇಷ ಅಂದ್ರೆ ವಿಭಿನ್ನವಾದ ಆರೋಗ್ಯ ಬಾಧೆಗಳೇನಿದೆ ಅದು ಹನ್ನೆರಡನೇ ತಾರೀಕಿನ ತನಕ ಗುಪ್ತವಾದಂತಹ ಆರೋಗ್ಯ ಬಾಧೆಗಳು ಸ್ವಲ್ಪ ಜಾಸ್ತಿ ಕಾಣಲಿದೆ. ಹೊರಗಡೆ ಹೇಳ್ಕೊಳಕ್ಕಾಗಲ್ಲ, ಪರ್ಸನಲ್ ಆಗಿ ಡಾಕ್ಟರ್ ಹತ್ರ ಹೇಳ್ಕೊಳ್ಬೇಕಾದಂತಹ ಕೆಲವಿಷ್ಟು ಆರೋಗ್ಯ ಬಾಧೆಗಳು ಹನ್ನೆರಡನೇ ತಾರೀಕಿನ ತನಕ ಜಾಸ್ತಿ ಕಾಣಲಿದೆ. ಆಮೇಲೆ ಡಾಕ್ಟರ್ಸ್ ಇತ್ಯಾದಿ ಔಷಧೋಪಚಾರಗಳು ಮಾಡಿದ್ಮೇಲೆ ಹದಿನಾಲ್ಕನೇ ತಾರೀಕಿನ ನಂತರ ಅದು ಸುಧಾರಿಸುವ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಇನ್ನು ಮುಂದೆ ಬರ್ತಕ್ಕಂಥದ್ದು ವಿವಾಹದ ವಿಚಾರಗಳು ಯಾವ ರೀತಿಯಲ್ಲಿದೆ. ಅವಿವಾಹಿತರಿಗೆ ವಿವಾಹದ ವಿಚಾರಾದಿಗಳು ಖಂಡಿತ ಹದಿನಾಲ್ಕನೇ ತಾರೀಕಿನ ತನಕ ಚೆನ್ನಾಗಿಲ್ಲ. ಹದಿನಾಲ್ಕನೇ ತಾರೀಕಿನ ನಂತರ ಚಿಕ್ಕ ಪುಟ್ಟ ಅವಕಾಶಗಳು ಇದೆ ವಿವಾಹಕ್ಕೆ ಪ್ರಯತ್ನ ಮಾಡೋದಾದ್ರೆ. ಅದರಲ್ಲೂ ಏನ್ ಮಾಡಬೇಕಾಗ್ತದೆ ಅಂತಂದ್ರೆ ಒತ್ತಾಯ ಜಾಸ್ತಿ ಆಗ್ಬಿಡುತ್ತೆ. ನಿಮ್ಮ ಅಣ್ಣ ಅಥವಾ ತಮ್ಮಂದಿರ ಒತ್ತಾಯ ಜಾಸ್ತಿ ಆಗ್ಬಿಡುತ್ತೆ, ನಾನು ಹೇಳಿದವ್ರನ್ನೇ ಮದುವೆ ಆಗುವಂತ. ನೀವು ಅದಕ್ಕೆ ಒಪ್ಪಲ್ಲ. ಇದೊಂಥರ ಹಾವು ಸಾಯಲ್ಲ ಕೋರು ಮುರಿಯಲ್ಲ ಅನ್ನೋ ಥರ ಮನೆಯಲ್ಲಿ ಕ್ಲ ಕ್ಲಾಶಸ್ಗೆ ಕಾರಣ ಆಗ್ಬಿಡುತ್ತೆ. ಅಪ್ಪ ಒಂದ್ಸಲ ನಿಮ್ಮನ್ನ ಸಪೋರ್ಟ್ ಮಾಡ್ತಾರೆ, ಒಂದ್ಸಲ ನಿಮ್ಮ ಬ್ರದರ್ನ ಸಪೋರ್ಟ್ ಮಾಡ್ತಾರೆ, ಯಾರೋ ಒಬ್ರು ಸಪೋರ್ಟ್ ಮಾಡಪ್ಪ ಅನ್ನೋ ಥರ ನೀವು ಆಗ್ಬಿಡ್ತೀರಾ. ಇದೊಂಚೂರು ವ್ಯತ್ಯಾಸ. ಇನ್ನು ಮದುವೆ ಆಗಿರ್ತಕ್ಕಂಥವ್ರ ಕತೆ ಏನು? ಮದುವೆ ಆಲ್ರೆಡಿ ಆಗೋಗಿದೆ, ನಮ್ದು ಇದು ವಿಚಾರ ಅಂತಂದ್ರೆ ಸ್ವಲ್ಪ ಒಂಟಿತನ ಕಾಡ್ತಕ್ಕಂಥದ್ದು ಜಾಸ್ತಿ ಆಗತ್ತೆ. ಯಜಮಾನರು ಸ್ವಲ್ಪ ಜಾಸ್ತಿ ಮಾತಾಡಲ್ಲ, ಜಾಸ್ತಿ ನಿಮ್ಮ ಹತ್ರ ಏನು ನಿಮ್ಮ ಕಷ್ಟಗಳು ಕೇಳ್ತಾ ಇಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ನೀನ್ ಏನಾಗಿದೆಯಾ, ಏನ್ ಕತೆ, ಊಟ ಮಾಡ್ತಿದ್ಯಾ ಇಲ್ವಾ, ಅವ್ರದೇ ಆದ ಲೋಕದಲ್ಲಿ ಮುಳುಗೋಗಿದ್ದಾರೆ. ಜಗಳ ಮನಸ್ತಾಪಗಳಲ್ಲ, ಅವ್ರದೇ ಆದಂತಹ ಲೋಕದಲ್ಲಿ ಅವ್ರು ಮುಳುಗೋಗಿದ್ದಾರೆ ಅನ್ನುವ ಫೀಲಿಂಗ್ ನಿಮಗೆ ಬರುತ್ತೆ. ಮಾತಾಡ್ಸ್ಲಿಕ್ಕೆ ನೀವಾಗ ನೀವು ಹೋಗಿ ಮಾತಾಡ್ಸ್ಲಿಕ್ಕೆ ನಿಮ್ಗೆ ಸ್ವಲ್ಪ ಅಹಂ ಅಡ್ಡ ಬರುತ್ತೆ. ರವಿ ನಿಮ್ಮ ರಾಶಿ ಪ್ರವೇಶ ಬೇರೆ ಮಾಡ್ಬಿಡ್ತಾನೆ, ಸ್ವಲ್ಪ ಅವರಾಗ ಅವರೇ ಮಾತಾಡ್ಲಿ ಬಿಡು ಅನ್ನೋ ರೀತಿಯಲ್ಲಿ ನೀವು ಅನ್ಸ್ಬಿಡ್ತೀರಾ. ಅವರು ಸ್ವಲ್ಪ ಅವ್ರ ಕೆಲಸಗಳು ಬಿಸಿಯಾಗಿ ನಿಮ್ಮನ್ನು ಹೆಚ್ಚು ಮಾತಾಡ್ಸ್ಲಿಕ್ಕೆ ಆಗದೆ ಸ್ವಲ್ಪ ನಿಮ್ಮಿಬ್ಬರ ಮಧ್ಯೆ ಇದಾಗಬಹುದು. ಇನ್ನು ಅತ್ತೆ ಮಾವಂದಿರ ವಿಚಾರಕ್ಕೆ ಬಂದ್ರೆ ಮೀಡಿಯಂ ಆಗಿದೆ. ಅತ್ತೆ ಮಾವಂದಿರಿಂದ ಸಮಸ್ಯೆನೂ ಇಲ್ಲ, ಅತ್ತೆ ಮಾವಂದಿರಿಂದ ಅತಿಯಾದಂತಹ ಅವ ಏನೋ ಅದ್ಭುತಗಳು ಇಲ್ಲ, ಒಂಥರ ಮೀಡಿಯಂ ಆಗಿದೆ, ಆಯ್ತಲ್ವಾ? ಸೊ ನಿಮ್ಮ ಕರ್ತವ್ಯ ಏನಿದೆ, ಅತ್ತೆ ಮಾವಂದಿರ ಸೇವೆಯನ್ನ ನೀವು ಶ್ರದ್ಧಾಪೂರ್ವಕವಾಗಿ ಮಾಡ್ಕೊಂಡು ಮುಂದುವರ್ಕೊಂಡು ಹೋದ್ರೆ ಆಯ್ತಷ್ಟೇ, ತುಂಬಾ ಮೀಡಿಯಂ ಆಗಿದೆ. ಇನ್ನು ತವರು ಮನೆಯೊಟ್ಟಿಗೆ ಯಾವ ರೀತಿಯಲ್ಲಿ ಇರಲಿದೆ, ತವರು ಮನೆಯೊಟ್ಟಿಗೆ ಅದು ಬಹಳ ಮುಖ್ಯ ಅಲ್ವೇ ಅಂತ ನೋಡ್ಲಿಕ್ಕೆ ಹೋದ್ರೆ, ತವರು ಮನೆಯೊಟ್ಟಿಗೆ ಭೂಮಿಯ ವಿಚಾರಗಳಲ್ಲೇನಾದ್ರೂ ಪ್ರಯತ್ನ ಮಾಡಿದ್ರೆ ಅನುಕೂಲ ಆಗತ್ತೆ. ಭೂಮಿ ತವರು ಮನೆಯಿಂದ ದುಡ್ಡು ದುಡ್ಡು ಬೇಕಾ ಭೂಮಿ ಬೇಕಾ ಅನ್ನೋ ರೀತಿ ಆಪ್ಷನ್ ಕೇಳ್ತಾರೆ. ನೀವು ಭೂಮಿನೇ ಬೇಕು ಅಂತ ಹೇಳಿದ್ರೆ ಬುದ್ಧಿವಂತರಾಗ್ತೀರಾ, ಇಲ್ಲಾಂದ್ರೆ ದುಡ್ಡು ಕೊಡು ದುಡ್ಡು ಕೊಟ್ಬಿಡು ಅಂತ ಹೇಳ್ತಂಡ್ರೆ ದಡ್ಡರಾಗ್ತೀರಾ, ನಿಮಗೆ ಬಿಟ್ಟಂತ ವಿಚಾರ. ನೆಕ್ಸ್ಟ್ ಮಕ್ಕಳ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಇರಲಿದೆ, ಮಕ್ಕಳು ಗಂಡ ಇದೇ ದೊಡ್ಡ ಟೆನ್ಷನ್ ಹೆಂಗಸ್ರಿಗೆ ಸಮ ಸಾಧಾರಣವಾಗಿ. ಸೊ ಮಕ್ಕಳ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಇರಲಿದೆ ಅಂತ ನೋಡ್ಲಿಕ್ಕೆ ಹೋದ್ರೆ, ಸಂತಾನ ಇಲ್ಲದೆ ಇರತಕ್ಕಂಥ ವಿವಾಹಿತ ಸ್ತ್ರೀಯರು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತೀರಾ ಅಂದ್ರೆ ಹದಿನಾಲ್ಕನೇ ತಾರೀಕು ದಾಟಬೇಕು, ಅಲ್ಲಿ ತನಕ ಇಲ್ಲ.
ಇನ್ನು ಸಂತಾನ ಆಲ್ರೆಡಿ ಇರ್ತಕ್ಕಂಥವ್ರದ್ದು, ಹೆಣ್ಣು ಮಕ್ಕಳೇ ಇರ್ತಕ್ಕಂಥವ್ರದ್ದು ಮೊದಲೆರಡು ವಾರಗಳು ಸ್ವಲ್ಪ ನಿಮ್ಮ ಮಗಳು ಮಗಳು ಮಾತು ಕೇಳ್ತಾ ಇಲ್ಲ ಸ್ವಾಮಿ, ಮಗಳು ಎದುರುತ್ತರ ಕೊಡ್ತಾ ಇದ್ದಾಳೆ, ಮಗಳು ತುಂಬಾ ಹಠ ಮಾಡ್ತಾ ಇದ್ದಾಳೆ, ಮಗಳು ನಾನು ಹೇಳ್ದಂಗೆ ಕೇಳ್ತಾ ಇಲ್ಲ ಅಂತ. ಸೊ ಹದಿನಾಲ್ಕರ ನಂತರ ನೀವು ಒಂದ್ ಸ್ವಲ್ಪ ಪವರ್ಫುಲ್ ಆಗಿ ಮಗಳನ್ನ, ಅವಳ ಭಾವನೆಗಳನ್ನ ಅವಳನ್ನ ಸಪ್ರೆಸ್ ಮಾಡ್ಲಿಕ್ಕೂ ಸಹ ಪ್ರಯತ್ನ ಮಾಡ್ತೀರಾ. ನಾನು ಹೇಳ್ದಂಗೆ ಕೇಳ್ಬೇಕು ನೀನು ಅನ್ನೋ ರೀತಿಯಲ್ಲಿ ನೀವು ಮೂಗ್ದಾಣ ಹಾಕ್ತೀರಾ ನಿಮ್ಮ ಮಗಳಿಗೆ. ಆ ಗಂಡು ಮಕ್ಕಳಾದ್ರೆ ಏನ್ ತೊಂದರೆ ಇಲ್ಲ, ಹೆಣ್ಣು ಮಕ್ಕಳೊಂಚೂರು ನಿಮಗೆ ಸಮಸ್ಯೆದಾಯಕ ಆಗ್ತಂದ್ರೆ ಚಿಂತೆದಾಯಕ ಆಗ್ತಾರೆ ಅಂತ ಕಂಡು ಬರ್ತಾ ಇದೆ. ಈ ರೀತಿಯಲ್ಲಿ ಇರಲಿರ್ತಕ್ಕಾದ್ರಿಂದಾಗಿ ನಿಮಗೊಂದು ಸಿಂಪಲ್ ಆಗಿರತಕ್ಕಂಥ ಪರಿಹಾರವನ್ನ ನಾನು ಹೇಳ್ತೇನೆ. ಅಂದ್ರೆ ಎಲ್ಲಾ ಸ್ತ್ರೀಯರು ಮನೆಯಲ್ಲಿ ಮಾಡಿಕೊಳ್ಳಬಹುದಾಗಿರತಕ್ಕಂಥದ್ದು. ನಿಮ್ಮ ಮನೆಯಲ್ಲಿ ಒಂದು ವೀಳ್ಯದೆಲೆಯಲ್ಲಿ ಒಂದ್ ರೂಪಾಯಿನ ಕಾಯಿನ್ ಇಟ್ಕೊಂಡು ಲಕ್ಷ್ಮೀ ಅಷ್ಟೋತ್ರವನ್ನ ಕಡ್ಡಾಯವಾಗಿ ಪ್ರತಿದಿನ ಸಂಜೆ ಆದ್ರೆ ಸಾಧ್ಯ ಇಲ್ಲ ಅಂದ್ರೆ ಮಂಗಳವಾರ ಶುಕ್ರವಾರಗಳೆಲ್ಲರೂ ಕುಂಕುಮಾರ್ಚನೆ ಮಾಡಿ. ಜೂನ್ ತಿಂಗಳಲ್ಲಿ ಬರುವ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರಗಳಲ್ಲಿ ಮಿಥುನ ರಾಶಿಯ ಸ್ತ್ರೀಯರು ಮನೆಯಲ್ಲಿ ಒಂದು ವೀಳ್ಯದೆಲೆನಲ್ಲಿ ಕುಂಕುಮಾರ್ಚನೆ, ಲಕ್ಷ್ಮೀ ಕುಂಕುಮಾರ್ಚನೆಯನ್ನು ಮಾಡಿ ಒಂದು ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ಅದ್ಭುತವಾದ ರಿಸಲ್ಟ್ಸ್ ನಿಮಗೆ ಸಿಗುತ್ತೆ. ಅನ್ಕೊಂಡಿದ್ದೆಲ್ಲ ಅನುಕೂಲವಾಗಿ ತುಂಬಾ ಚೆನ್ನಾಗಿ ಆಗ್ಬರತ್ತೆ. ಇನ್ನೊಂದು ಅದ್ಭುತವಾದಂತಹ ಪರಿಹಾರ ನಾವು ನಮ್ಮ ಯಾಗಶಾಲೆಯಲ್ಲಿ ಮೇ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದ್ದೇವೆ, ಸೌಭಾಗ್ಯ ಲಕ್ಷ್ಮೀ ಹೋಮ. ಸ್ತ್ರೀಯರೆಲ್ಲರ ಸೌಭಾಗ್ಯ ವೃದ್ಧಿಯಾಗಬೇಕು, ಯಜಮಾನರ ಆರೋಗ್ಯ ಚೆನ್ನಾಗಾಗಬೇಕು. ಬಹಳ ಮುಖ್ಯವಾಗಿ ಸ್ತ್ರೀಯರಿಗೆ ಇರುವ ಚಿಂತೆ ನಾನು ಆಗ್ಲೇ ಹೇಳದಂತೆ, ಮಕ್ಕಳು ಹೆಂಗಿದ್ದಾರೆ ಸ್ವಾಮಿ, ನನ್ನ ಜ ನನ್ನ ರಾಶಿ ಮೇಲೆ ನನ್ನ ಮಕ್ಕಳಿಗೆ ಹೆಂಗಿದೆ, ನನ್ನ ರಾಶಿ ಮೇಲೆ ನನ್ನ ಯಜಮಾನರಿಗೆ ಹೆಂಗಿದೆ, ಇದೇ ದೊಡ್ಡ ಪ್ರಶ್ನೆ ಆಗಿರುತ್ತೆ. ನಿಮ್ಮ ರಾಶಿಗಿಂತ ನಿಮ್ಮ ಯಜಮಾನರದು ಆಗ್ಲೇ ಹೇಳಿದೆ, ಸ್ವಲ್ಪ ನಿಮಗೆ ಅವ್ರು ಮಾತನಾಡಿಸ್ದೆ, ಅವರೇ ನಿಮ್ಮನ್ನು ಮಾತಾಡಿಸ್ದೆ ಸ್ವಲ್ಪ ಒಂಟಿತನ ಆಗ್ಬೋದು ಅಂತ. ಸೊ ಇದೆಲ್ಲ ಸರಿ ಹೋಗ್ಬೇಕು ಅಂತ ಹೇಳಿ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ವಿಶೇಷವಾದ ಒಂದು ಕಂಕಣ ದಾರವನ್ನು ಕೊಡ್ತಾ ಇದ್ದೇವೆ, ಅದನ್ನು ಧಾರಣೆ ಮಾಡ್ಕೊಳ್ಳಿ. ಈ ವಿಶೇಷವಾದ ಕಂಕಣ ದಾರವನ್ನ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ಮೇ ಇಪ್ಪತ್ತ್ ಮೂರನೇ ತಾರೀಕು ನಿಮಗೆ ಕಳಿಸ್ಕೊಡ್ತೇವೆ. ಅದ್ರ ಜೊತೆಗೆ ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಾಗ್ ನಾಗಿನ್ ಅಂತ ಎರಡು ನಾಗಬಿಂಬಗಳನ್ನು ಕೊಡ್ತೇವೆ. ಅದನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿ ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಹೀಗೆ ಒಂದು ಆರು ಬಾರಿ ಅದನ್ನು ನಿವಾಳಿಸ್ಬಿಟ್ಟು ಅದನ್ನ ಹುಂಡಿಗೆ ಹಾಕ್ಬಿಟ್ರೆ ಅದ್ಭುತವಾದ ಪರಿಹಾರ ಅದು. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ, ಸೌಭಾಗ್ಯಲಕ್ಷ್ಮಿ ಹೋಮ, ಸಂತಾನ ಗೋಪಾಲ ಹೋಮ. ಸಂತಾನ ಇಲ್ಲದೆ ಇರತಕ್ಕಂತಹ ಮಿಥುನ ರಾಶಿಯ ಸ್ತ್ರೀಯರಿಗೆ ಸಂತಾನದ ವಿಚಾರದ ಅನುಕೂಲವಾಗಲಿ ಅಂತ ಸಂತಾನ ಗೋಪಾಲ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಸೊ ಅದರಿಂದ ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಮಿಥುನ ರಾಶಿ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಬಹುದು. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಬರಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ, ಟೆಲಿಗ್ರಾಮ್, ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಬರಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ಕಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.